Hi hello, welcome back to Geetha YouTube channel. ನಾನಿವತ್ತು ಬೆಳಗ್ಗೆಯಿಂದ ಬ್ಲಾಗ್ ಶುರು ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ನಿನ್ನೆಯಿಂದನೇ ಶುರು ಮಾಡಬೇಕಿತ್ತು, ಸ್ವಲ್ಪ ಲೇಟ್ ಆಗೋಯಿತು. ನಾನಿವತ್ತು ಬಿದ್ನೂರಲ್ಲಿರೋ ಗಂಗಮ್ಮನ ಪೂಜೆ ಮಾಡಬೇಕು ಅಂತ ಹೇಳ್ಬಿಟ್ಟು ಈ ಬ್ಲಾಗ್ನ ಮಾಡ್ತಾಯಿದ್ದೀನಿ. ಯಾರ್ಯಾರಿಗೆ ಗಂಗಮ್ಮನ ಮಾಡೋಕ್ಕೆ ಬರಲ್ವೋ ಈ ವಿಡಿಯೋಯಿಂದ ಹೆಲ್ಪ್ ಆಗಲಿ ಅಂತ ಹೇಳ್ಬಿಟ್ಟು. ನಾವು ನಿನ್ನೆನೇ ಸ್ಯಾರಿ ಎಲ್ಲ ತೊಗೊಂಡು ಬಂದಿದ್ವಿ. 2 ಸ್ಯಾರಿ ತೊಗೊಬೇಕು, 3 ತೆಂಗಿನಕಾಯಿ ಮತ್ತು 1.5 kg ಬಾಳೆಹಣ್ಣು ಎಲ್ಲ ತೊಗೊಂಡು ರೆಡಿ ಮಾಡಿಟ್ಕೊಂಡು ನಾವು ಬೆಳಗ್ಗೆ ಬೇಗನೆ ಎದ್ದು, ಮತ್ತು ಯಾರು ಪೂಜೆ ಮಾಡ್ತಾರೋ ಅವರು ಏನು ತಿನ್ನಬಾರ್ದು, ಒಂದು ಗ್ಲಾಸ್ ನೀರು ಅಥವಾ ಕಾಫಿ ಕುಡಿಬಹುದು. ಹೆಲ್ತ್ ಇಶ್ಯೂಸ್ ಇರುತ್ತಲ್ಲ ಅವರು. ಅಲ್ಲಿಂದ ಹೊರಟು ಇನ್ನು ಮನೆಯವರೆಲ್ಲ ತಿಂಡಿ ತಿನ್ನಬೇಕು ಅಂದರು. ಅಲ್ಲೇ ದವಾಸ್ಪೇಟೆಯಲ್ಲಿರೋ ದರ್ಶಿನಿ ಹೋಟ್ಲಲ್ಲಿ ಎಲ್ಲ ತಿಂಡಿ ತಿಂದ್ವಿ, ಕಾಫಿ ಕುಡಿದು ಹೊರಟ್ವಿ. ನಾನೇನು ತಿನ್ನಲಿಲ್ಲ, ಕಾಫಿ ಮಾತ್ರ ಕುಡಿದೆ. ಎಲ್ಲರೂ ತಿಂಡಿ ತಿಂದರು. ಇನ್ನು ಅಲ್ಲಿಂದ ಒಂದು 12 ಕಿಲೋಮೀಟರ್ ಆಗುತ್ತೆ ಅಷ್ಟೇ ದವಾಸ್ಪೇಟೆಯಿಂದ. ತ್ಯಾಮಗೊಂಡ್ಲಿಂದ ಹೋದರೆ 2 ಕಿಲೋಮೀಟರು. ದವಾಸ್ಪೇಟೆಯಿಂದ ತ್ಯಾಮಗೊಂಡ್ಲು, ಅಲ್ಲಿಂದ 2 ಕಿಲೋಮೀಟ್ರು ಒಂದು ಹಳ್ಳಿ ಸಿಗುತ್ತೆ, ಆ ಕಡೆಯಿಂದ ಹೊರಡಬೇಕು. ಆ್ಯಕ್ಚುಲಿ ಗಂಗಮ್ಮನ ಮಾಡೋರು ನೈಟೇ ಅಕ್ಕಿ ಎಲ್ಲ ತೊಳೆದು ನೆನೆಸಿ ತೊಳೆದು ಒಣಗಾಕ್ಬಿಟ್ಟು ಒಂದು ಕಾಟನ್ ಬಟ್ಟೆಲಿ ಎಳ್ಳು ಅಷ್ಟೇ ಒಂದು ಕಲ್ಲಿರ್ದಂತೆ ಚೆನ್ನಾಗಿ ಹಾಯ್ಬಿಟ್ಟು ತೊಳೆದು ಒಣಗಾಕಿ ಪುಡಿ ಮಾಡಿಕೊಂಡು, ಬೆಲ್ಲನೂ ಅಷ್ಟೇ, ಬೆಲ್ಲ ಅಕ್ಕಿ ಎಳ್ಳು ಸಪ್ರೇಟ್ ಸಪ್ರೇಟು ತೊಳೆದು ಒಣಗಾಕ್ಬಿಟ್ಟು ಪುಡಿ ಮಾಡ್ಕೊಂಡು ತರಬೇಕು. ಬೆಲ್ಲ ತೊಳೆಯೋ ಅವಶ್ಯಕತೆ ಇಲ್ಲ, ಅದನ್ನು ಪೌಡ್ರ್ ಮಾಡ್ಕೊಂಬಂದರೆ ಸಾಕು. ಒಂದು ಬಾಕ್ಸ್ಗೆ ಹಾಕ್ಕೊಂಡು, ಯಾಕೆ ಅಂದರೆ 9 ಉಂಡೆ ಆಗಬೇಕು ಅಕ್ಕಿದು ಮತ್ತು ಎಳ್ಳುದು ಸೇರಿಬಿಟ್ಟು, ಚಿಗ್ಲಿ ತಮಟ ಅಂತಾರಲ್ಲ ಆ ಥರ 9 ಉಂಡೆ ಆಗಬೇಕದು. ಅದಕ್ಕೆ ಕ್ವಾಂಟಿಟಿ ಎಷ್ಟು ಬೇಕು ನೋಡಿಕೊಂಡು ಒಂದು ಜಾಸ್ತಿನೇ ಹಾಕ್ಕೊಳ್ಳಿ, ಪರವಾಗಿಲ್ಲ, ಮಿಕ್ಕಿದ್ರೆ ವಾಪಸ್ ತರ್ಬೋದು ನೀವು. ಉಂಡೆ ಮಾಡೋಕ್ಕೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು. ಇನ್ನು ನೆಕ್ಸ್ಟಲ್ಲಿ ಜಾಗ ಎಲ್ಲ ಹುಡುಕ್ತಾ ಇದ್ದೀವಿ. ಸಖತ್ತು ರಶ್ ಇದೆ ಇವತ್ತು. ನಾವು ಹೋಗೋ ಅಷ್ಟರಲ್ಲಿ ಆಗಲೇ ಅರೌಂಡ್ ಒಂದು 10:30 ಆಗಿತ್ತು ಅನಿಸುತ್ತೆ. ನೆಕ್ಸ್ಟು ಅವ್ರು ಯಾರೋ ಪೂಜೆ ಮಾಡ್ತಿದ್ರು, ಅಲ್ಲೇ ವೆಯ್ಟ್ ಮಾಡಿ ನಿಂತ್ಕೊಂಡು ಅವರು ಬಿಟ್ಟರು. ಮತ್ತು ಫಸ್ಟು ಇದು ಪೂಜೆ ಮಾಡೋದೇನೆಂದರೆ ಅಲ್ಲೆಲ್ಲ ಇಟ್ಬಿಟ್ಟು ನಾವು ಯಾರು ಗಂಗಮ್ಮನ ಮಾಡ್ತೀವೋ ಅವರು ಅಲ್ಲಿ ಹೊಳೆ ಹತ್ರ ಹೋಗ್ಬಿಟ್ಟು ನೀರು ಹಾಕೋ ಬರಬೇಕು. ನೀರು ಹಂಗಿದೆ ಹಿಂಗಿದೆ ಅಂತ ಮನಸ್ಸಲ್ಲಿ ಯಾವ ಭೇದ ಭಾವನೂ ಇಟ್ಕೋಬೇಡಿ. ಎಲ್ಲ ಗಂಗಾ ಮಾತೆಗೆ ಬಿಟ್ಬಿಟ್ಟು ತಲೆ ಮೇಲೆ ಚೆನ್ನಾಗಿ ನೀರು ಸುರ್ಕೊಂಡು ಫುಲ್ಲು ಬಟ್ಟೆ ಎಲ್ಲ ನೀರು ಆಗಿರಬೇಕು. ನೀವು ನೀರು ಸುಮ್ಮನೆ ಹಿಂಗೆ ಹಾಕೊಂಬರೋದಲ್ಲ. ಕಲ್ಯಾಣಿ ಅಥವಾ ಅದು ಆಳ ಇರುತ್ತೆ ಅಂತ ಭಯ, ನಾನು ಅಲ್ಲೇ ಕುತ್ಕೊಂಡು 3 ಸತಿ ಹಾಕ್ಕೊಂಡೆ ಚೆನ್ನಾಗಿ ನೀರು.
ಕೂದಲೆಲ್ಲ ನೆಂದಿರಬೇಕು. ನೀಟಾಗಿ ನೀರು ಹಾಕ್ಕೊಂಡು ಅದೇ ರೀತಿ ಬರಬೇಕು. ನಾವು ಎಲ್ಲಿ ಜಾಗ ನೋಡಿರ್ತೀವೋ ಅಲ್ಲಿ ಬಂದು ಒರೆಸ್ಕೊಂಡು ಎಲ್ಲ ಮಾಡ್ಕೊಂಡು ಪೂಜೆ ಮಾಡೋಂಗಿಲ್ಲ. ಸೇಮ್ ಈಗ ಹೆಂಗಿದೀವೋ ಹಂಗೆ ಪೂಜೆ ಮಾಡಿ ಫಸ್ಟು ಅಲ್ಲಿ ಬೆನಕ ಇಟ್ಟಿರ್ತಾರೆ, ಇದು ಅದೆಲ್ಲ ತೊಳ್ಕೊಂಡು ಬಾಳೆ ಎಲೆ ಹಾಕಬೇಕು, ಕೆಳಗಡೆ ಒಂದು ಮೇಲ್ಗಡೆ ಒಂದು. ನೆಕ್ಸ್ಟು ನಾವೇನೇನು ಪೂಜೆ ತಂದಿರ್ತೀವೋ ಅದೆಲ್ಲ ಇಡಬೇಕು ಪೂಜೆಗೆ ತಂದಿರೋದು. ನಾನು ಒಂದು ಗ್ರೀನ್ ಸ್ಯಾರಿ ಅಲ್ಲಿ ಪೂಜೆ ಮಾಡೋಕ್ಕೆ ತೊಗೊಂಡು ಬಂದಿದ್ದೀನಿ. ಮತ್ತು ಇನ್ನೊಂದು ಸ್ಯಾರಿನ ಅಲ್ಲಿ ಗಂಗಮ್ಮ ದೇವಸ್ಥಾನದಲ್ಲಿ ಮಡ್ಲಕ್ಕಿ ಕೊಡೋಕೆ ಇಟ್ಕೊಂಡಿದ್ದೀನಿ. ಫಸ್ಟು ಅರಿಶಿನ ಕುಂಕುಮ ಎಲ್ಲ ತೆಗೆದ್ಬಿಟ್ಟು ನೀಟಾಗಿ ಇಟ್ಟು ಬೆನಕಂಗೆ ಪೂಜೆ ಮಾಡಬೇಕು. ಈ ರೀತಿ ಬಳೆ 3 ಡಜನ್ ತಗೊಳ್ಳಿ, ಅಲ್ಲಿರೋರ್ಗೂ ಕೊಡಬಹುದು. ನಾನು 6 ವರ್ಷದ ಹಿಂದೆ ಮಾಡಿದ್ದೆ, ತುಂಬ ಲೇಟಾಗೋಯ್ತು ನಂಗೆ. ಅದಕ್ಕೆ ಇವಾಗ ಆ ದೇವಿ ಹತ್ರ ಕೇಳ್ಕೊಂಡು ಮಾಡ್ತಿದ್ದೀನಿ. ನನಗೆ ಗಂಡು ಮಗು ಆದರೆ ತೊಟ್ಲಾಕ್ತೀನಿ ಅಂತ ಹರಕೆ ಮಾಡ್ಕೊಂಡಿದ್ದೆ. ಅದೇ ರೀತಿ ನನ್ನ ಮಗ ಹುಟ್ಟಿದ್ದಾನೆ, ಅವನಿಗೆ 6 ವರ್ಷ ಕಂಪ್ಲೀಟ್ ಆಗಿದೆ. ಅದಕ್ಕೆ ತೊಟ್ಲಾಕ್ತೀನಿ ಅಂತ ಹೇಳಿ ನಾನು ತೊಟ್ಲು ತೊಗೊಂಡು ಹೋಗಿದ್ದೀನಿ. ಯಾರು ಬಂದರೂ ಇಲ್ಲಿಗೆ ಆ ತಾಯಿ ಭೇದ ಮಾಡಲ್ಲ, ಎಲ್ರಿಗೂ ಒಳ್ಳೇದಾಗೇ ಆಗುತ್ತೆ. ಅರಿಶಿನ ಕುಂಕುಮ ಎಲ್ಲ ಒಂದು ಚಿಕ್ಕ ಬಟ್ಲಲ್ಲಿ ಹಾಕೊಳ್ಳಿ, ಇಲ್ಲಾಂದರೆ ಪಾಕೆಟಲ್ಲೇ ಇಟ್ಕೊಳ್ಳಿ. ಈಗ ದೂರದಿಂದ ಹೋಗಿರ್ತೀವಲ್ವ, ಹಿಂಗೆಲ್ಲ ಅರಿಶಿನ ಕುಂಕುಮ ಹಚ್ಬಿಟ್ಟು ಬೆನ್ಕಂಗೆಲ್ಲ ಹೂ ಮುಡಿಸಿ ತಂದಿರೋ ಅಂತಹ ಪೂಜೆ ಸಾಮಾನೆಲ್ಲ ಇಡಿ. ತೆಂಗಿನಕಾಯಿ, ಬಾಳೆಹಣ್ಣು ಎಲ್ಲ ಇಟ್ಬಿಟ್ಟು ಆಮೇಲೆ ಬಳೆ ಬಂಗಾರ ಅಂತಾರಲ್ಲ ಅದು ಇಡಬೇಕು. ನೀವು ದೇವಸ್ಥಾನಕ್ಕೂ ಮಡ್ಲಕ್ಕಿ ಕೊಡಬೇಕು, ಮತ್ತು ಇಲ್ಲೂ ಸೀರೆ ತರಬೇಕು, ಅದಕ್ಕೂ ಸೀರೆ ತರಬೇಕು, ಇದಕ್ಕೂ ಸೀರೆ ತರಬೇಕು. ಮತ್ತು ಅಲ್ಲಿ ಗಂಗಮ್ಮನ ಗುಡಿ ಇದೆ, ಅಲ್ಲಿಗೆ ಒಂದು ತೆಂಗಿನಕಾಯಿ, 2 ಬಾಳೆಹಣ್ಣು, ಊದ್ಬತ್ತಿ, ಕರ್ಪೂರ ಮತ್ತು ತೆಂಗಿನಕಾಯಿ ತೊಗೊಂಡೋಗಿ ಪೂಜೆ ಮಾಡ್ಕೊಂಬರ್ಬೇಕು ಒಳಗಡೆ. ಮತ್ತು ತೊಟ್ಲು ಏನಾದರೂ ನೀವು ಹಾಕ್ತೀವಿ ಅಂತ ಹರಿಸ್ಕೊಂಡಿರ್ತೀರಲ್ಲ, ಎಲ್ಲ ಅಲ್ಲಿ ಒಳಗಡೆ ಹಾಕ್ಬಿಟ್ಟು ಬರಬೇಕು. ಫಸ್ಟು ಈ ಪೂಜೆ ಮಾಡ್ಕೊಂಡು ಹೋಗಬೇಕು. ಇಲ್ಲಿ ಪೂಜೆ ಆಗಿದ ನಂತರ ಅಲ್ಲಿ ಪೂಜೆ ಮಾಡಬೇಕು. ಫಸ್ಟು ಬೆನಕನ್ನು ತೊಳ್ಕೊಂಡು ಅರಿಶಿನ ಕುಂಕುಮ ಎಲ್ಲ ಇಟ್ಟು, ಈ ರೀತಿ ಹೂವೆಲ್ಲ ಇಟ್ಟು, ಎಲೆ ಅಡಿಕೆ ದಕ್ಷಿಣೆ ಇಟ್ಟು, 2 ಬಾಳೆಹಣ್ಣು ಇಡಿ ಒಂದು ಸೈಡ್ಗೆ. ಪಾಪ ನಮ್ಮ ಪಕ್ಕದಲ್ಲಿರೋರು ಹೊಸ್ದಾಗಿ ಬಂದಿದ್ದರು, ಅವರಿಗೂ ಏನೂ ಗೊತ್ತಿರಲಿಲ್ಲ, ನನಗೂ ನಿಜ ಏನೂ ಗೊತ್ತಿಲ್ಲ. ಫಸ್ಟ್ ಒಂದು ಸರ್ತಿ ಮಾಡಿದ್ದೆ, ಬಟ್ ಅವಾಗೆಲ್ಲ ತಪ್ಪು ತಪ್ಪು ಮಾಡಿದ್ದೆ, ಅದಕ್ಕೂ ಏನೋ 6 ವರ್ಷ ಹೋಗೋಕ್ಕೆ ಆಗಲಿಲ್ಲ. ಬಟ್ ಇವತ್ತು ನನಗೆ ಏನು ಅನಿಸುತ್ತೋ ಆ ದೇವಿ ಹೆಂಗೆ ಅನುಗ್ರಹ ಕೊಡ್ತಾರೋ ಆ ರೀತಿ ಮಾಡೋಣ ಅಂತ ಮಾಡ್ತಿದ್ದೆ. ಬಟ್ ಎಲ್ಲ ಸುಸೂತ್ರವಾಗಿ ಆಯಿತು, ನಮಗೆ ಖುಷಿ ಆಯಿತು ಮಾಡಿದ್ದು. ನಮ್ಮ ಅತ್ತೆಯವ್ರಿಗೂ ಅಷ್ಟು ಗೊತ್ತಿರಲಿಲ್ಲ.
ಎಷ್ಟು ಜನ ಇದ್ದಾರೆ ಅಂದರೆ ಪಾಪ ಎಷ್ಟೊಂದು ಜನ ಫೋನಲ್ಲಿ ಮಾತಾಡ್ತಿದ್ರು, ಬೇಡ ಜನ ಜಾಸ್ತಿ ಇದ್ದಾರೆ ಜಾಗ ಇಲ್ಲ ಅಂತೇಳಿ. ಚಿಕ್ಕ ಚಿಕ್ಕ ಮಕ್ಳುಗಳನ್ನ ಎತ್ಕೊಂಬಂದಿರ್ತಾರೆ, ಫ್ಯಾಮಿಲಿ ಫುಲ್ ಬಂದಿರ್ತಾರೆ. ಖುಷಿ ಆಗುತ್ತೆ. ಇದು ನಮ್ಮ ಇಂಡಿಯನ್ ಕಲ್ಚರಲ್ಲಿ ಗಂಗಮ್ಮ, ಬಿದ್ನೂರು ಗಂಗಮ್ಮ ಅಂದರೆ ತುಂಬ ಫೇಮಸ್. ಇದು ಇತಿಹಾಸ ಪ್ರಸಿದ್ಧ ಅಂತಲೇ ಹೇಳ್ಬಹುದು. ಸೀರೆನ ಮೇಲಿಟ್ಬಿಟ್ಟು ಅದಕ್ಕೆ ಎಲೆ ಅಡಿಕೆ, ಬಾಳೆಹಣ್ಣು, ಹೂವು, ಅರಿಶಿನ, ಕುಂಕುಮ ಎಲ್ಲ ಇಟ್ಟಿರಿ. ಬಳೆ ಬಂಗಾರನೂ ಅಲ್ಲೇ ಇಡಿ. ಈ ಸೈಡ್ ಮನೆಯಿಂದ ಯಾರಾದರೂ ಬಂದಿರ್ತಾರಲ್ವ, ಅತ್ತೆನೋ ಅಮ್ಮನೋ ಅಕ್ಕನೋ ಯಾರಾದರೂ, ಅವ್ರ ಕೈಲಿ ಬೆಲ್ಲ ಅಕ್ಕಿ ಹಿಟ್ಟು ಹಾಕಿ ಸ್ವಲ್ಪ ನೀರು ಹಾಕಿ. ಪಾಪ ನಮ್ಮ ಪಕ್ಕದವ್ರು ಮಾಡಿದರು, ಅದು ತೆಳ್ಳಗೆ ಗಂಜಿ ಥರ ಆಗೋಯ್ತು. ಸ್ವಲ್ಪ ಸ್ವಲ್ಪ ನೀರು ಹಾಕಿ ಕಲಿಸ್ಕೊಳ್ಳಿ, ಅದು ಗಟ್ಟಿಗೆ ಉಂಡೆ ಥರ ಬರುತ್ತೆ. ಉಂಡೆ ಒಡಿಬಾರ್ದು ಕಟ್ಟೋವಾಗ. ಅಕ್ಕಿದು 5 ಉಂಡೆ ಆದರೆ ಎಳ್ಳಿಂದು 4 ಉಂಡೆ ಮಾಡ್ಕೊಳ್ಳಿ. ಇಲ್ಲ ಎಳ್ಳಿಂದ 5 ಉಂಡೆ ಆದರೆ ಅಕ್ಕಿದು 4 ಉಂಡೆ, ಅದು 5 ಇದು 4, ಇಲ್ಲ ಇದು 4 ಅದು 5, ಎರಡು ಮಾಡ್ಕೊಂಡೋಗಿ ಎಲೆ ಅಡಿಕೆಗೆ ದಕ್ಷಿಣೆ ಇಟ್ಬಿಟ್ಟು ಬಾಳೆಹಣ್ಣಿಟ್ಟು 2 ಬಾಳೆಹಣ್ಣಿಡಿ, ಸೀರೆ ಇಟ್ಟು ಅದ್ರ ಮೇಲೆ ಎಲೆ ಅಡಿಕೆ ಇಟ್ಟು ಬಳೆ ಇಟ್ಟು ಬಳೆ ಬಂಗಾರ ಇಟ್ಟು ಬ್ಲೌಸ್ ಪೀಸ್ ತೊಗೊಂಡೋಗಿರೋರು ಬ್ಲೌಸ್ ಪೀಸು ಇಡಬಹುದು. ಅದಿಟ್ಟು ಊದ್ಬತ್ತಿ ಕರ್ಪೂರ ಎಲ್ಲ ರೆಡಿ ಮಾಡಿಕೊಂಡು ಬಾಳೆಹಣ್ಣಿಟ್ಟು ಇಟ್ಕೊಳ್ಳಿ. ನಂತರ ಇದು ಎಳ್ಳುಂಡೆ ಆಗುತ್ತಲ್ಲ, ಅದನ್ನು ಸ್ಟ್ರೈಟ್ ಒಂದೇ ಲೈನಲ್ಲಿ ಜೋಡಿಸ್ಬೇಕು. ಒಂದೇ ಲೈನಲ್ಲಿ ಜೋಡಿಸ್ಬೇಕು ಅಂತಲ್ಲ, ನಿಮ್ಗೆ ಹೆಂಗೆ ಬರುತ್ತೋ ಹಂಗೆ. ನಾವು ಒಂದೇ ಲೈನಲ್ಲಿ ಜೋಡಿಸ್ಬೇಕು ಅಂತ ಹೇಳ್ತಾ ಇದ್ದೀನಿ. ಸೊ ಎಲ್ಲೆಲ್ಲರೂ ಹಂಗೆ ಮಾಡಿರ್ತಾರಲ್ಲ ಅದು. ಇದು ಕಡಲೆಕಾಳು ಅಕ್ಕಿನ ನೆನ್ಗಡಲೆ ನೆನ್ಗಾಳು ಅಂತೇಳಿ ನೈಟೇ ನೆನೆಸಿಟ್ಬಿಟ್ಟು ಬೆಳಿಗ್ಗೆ ತೊಳೆದಿಟ್ಕೊಂಡು ತೊಗೊಂಬನ್ನಿ. ಅದಕ್ಕೆ ಸ್ವಲ್ಪ ಬೆಲ್ಲ ಹಾಕಿ ಆ ಸೈಡ್ ಈ ಸೈಡ್ ಇಡಬೇಕು ಬಾಳೆ ಎಲೆ ಮೇಲೆ. ಫಸ್ಟ್ ಟೈಮ್ ಹೋಗ್ತೀವಿ ಹೆಂಗೆ ಮಾಡೋದು ಅಂತ ಅನ್ಕೋಬೇಡಿ. ಈ ವಿಡಿಯೋ ನಿಮಗೆ ತುಂಬ ಯೂಸ್ಫುಲ್ ಆಗುತ್ತೆ, ಒಂದು ಸತಿ ನೋಡ್ಕೊಂಡೋಗಿ ನೋಡಿ. ಇಷ್ಟೇ ಮಾಡಬೇಕಾಗಿರೋದು. ಇಷ್ಟೆಲ್ಲ ಆದಮೇಲೆ ನಮ್ಮ ಅತ್ತೆ ಕಲಿಸ್ತಿದ್ದಾರೆ. ಅದು ಎಳ್ಳುಂಡೆ ಅದು ಬರ್ತಿರ್ಲಿಲ್ಲ, ಅದು ಕೊನೆಗೆ ನಾನೇ ಕಟ್ಟಿದೆ. ಯಾಕಂದರೆ ಅವ್ರು ಕಟ್ಟಿ ಕಟ್ಟಿ ಅದು ಕೈಗೆ ಅಂಟ್ಕೊಂಡಿದ್ಯಲ್ಲ, ಸೊ ಹಂಗಾಗಿ ಬರಲಿಲ್ಲ. ನಾನು ಕಟ್ಟಿದೆ, ಈಸಿಯಾಗೇ ಬಂತು. ಮಾಡಿರೋ ಅಂದರೆ ಗಂಗಮ್ಮನ ಮಾಡೋರು ಮಾಡಿದ್ರೆ ಇನ್ನೂ ಇದಾಗುತ್ತೆ, ಒಳ್ಳೇದಾಗುತ್ತೆ. ನನಗೆ ಆ ಕಡೆ ಕೆಲಸ ಇತ್ತಲ್ಲ, ಅದಕ್ಕೆ ಇಲ್ಲಿ ಕಟ್ಕೊಡ್ಲಿ ಅಂತ ಕೊಟ್ಟೆ.
ನಾವು ಎಳ್ಳುದು 5 ಉಂಡೆ ಮಾಡಿದ್ದೀವಿ, ಅಕ್ಕಿದು ತಂಬಿಟ್ಟು 4 ಉಂಡೆ ಮಾಡಿದ್ದೀವಿ, 9 ಆಯಿತು. ನೆನ್ಗಡಲೆ ಮತ್ತು ಅಕ್ಕಿ ಬೆಲ್ಲ ಹಾಕಿ ಕಲಿಸ್ಬಿಟ್ಟು ಸೈಡಲ್ಲಿ ಒಂದು ಸ್ವಲ್ಪ ಇಡಬೇಕು. ಹೀಗೆಲ್ಲ ದೇವರಿಗೆ ನೈವೇದ್ಯ ಇಟ್ಟು ಪೂಜೆ ಆದಮೇಲೆ ತೆಂಗಿನಕಾಯಿ ಒಡೆದು ಆ ದೇವಿ ಹತ್ರ ಬೇಡ್ಕೊಳ್ಳಿ, ನಿಮ್ಮ ಕೋರಿಕೆ ಏನೇನಿದೆಯೋ ಅದೆಲ್ಲ ಬೇಡ್ಕೊಳ್ಳಿ, ಎಲ್ರಿಗೂ ಒಳ್ಳೆಯದಾಗುತ್ತೆ. ಮೇಯ್ನ್ ನೀವು ಅಲ್ಲಿ ಹೋಗೋವಾಗ ಒಂದು ತಪ್ಪಲೆ ತೊಗೊಂಡು ಹೋಗ್ಬೇಕು ಹಿಟ್ಟು ಕಲ್ಸೋಕ್ಕೆ, ಮತ್ತು ಒಂದು ಚಂಬು ದೊಡ್ಡದು, ಅಲ್ಲಿ ಇದ್ರಲ್ಲಿ ನೀರು ಹಾಕೊಬೇಕಲ್ಲ ಕುತ್ಕೊಂಡು, ಅಲ್ಲಿ ಯಾರ ಹತ್ರನೂ ಕೇಳೋಕ್ಕಾಗಲ್ಲ, ಎಲ್ಲ ಬ್ಯುಸಿಲಿರ್ತಾರೆ. ಮತ್ತು ಒಂದು ಈ ಥರದ ತಟ್ಟೆ ತೊಗೊಂಡೋಗಿ ಯೂಸ್ ಆಗುತ್ತೆ. ಈ ರೀತಿ ಪೂಜೆ ಮಾಡಿ ತೆಂಗಿನಕಾಯಿ ಒಡೆದು ಮನೆ ಮಂದಿ ಎಲ್ಲ ಪೂಜೆ ಮಾಡಿ, ನಾನು ನನ್ನ ಮಗನ ಕೈಲೂ ಪೂಜೆ ಮಾಡಿಸ್ತಿದ್ದೀನಿ. ತಂದಿರೋಂಥ ತೊಟ್ಲು ನಾನು ಅಲ್ಲೇ ಇಟ್ಟು ಪೂಜೆ ಮಾಡ್ತಿದ್ದೀನಿ. ನೆಕ್ಸ್ಟು ಅಲ್ಲಿಗೆ ತಗೊಂಡೋಗ್ಬೇಕಲ್ಲ ಅಂತ ಹೇಳ್ಬಿಟ್ಟು ನಾನು ಫಸ್ಟು ಮಂಗಳಾರತಿ ಮಾಡಿಬಿಟ್ಟು
ನೋಡಲ್ಲ, ಖಾಲಿ ಆಗೋದು. ಅಲ್ಲಿ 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 ಆಂಟಿ ನಮಸ್ಕಾರ ಮಾಡ್ತಾವ್ರಲ್ಲ, ಆಂಟಿ ಪಕ್ಕ ಖಾಲಿ ಐತೆ ನೋಡು.
ನೆಕ್ಸ್ಟು ಅಲ್ಲಿಗೆ ತಟ್ಟೆ ಒಳಗಡೆ ಬಳೆ, ಬಾಳೆಹಣ್ಣು, ವೀಳ್ಯದೆಲೆ, ಅಡಿಕೆ, ತೆಂಗಿನಕಾಯಿ, ಕಡ್ಡಿ ಕರ್ಪೂರ, ಅರಿಶಿನ ಕುಂಕುಮ ಎಲ್ಲ ತೊಗೊಂಡು, ಮತ್ತು ತೊಟ್ಲು ತೊಗೊಂಡೋಗಿದ್ನಲ್ಲ ಅದನ್ನು ತೊಗೊಂಡು ಅಲ್ಲಿ ಗುಡಿ ಇದೆ, ಗಂಗಮ್ಮ ದೇವಿದು ತುಂಬ ರಶ್ ಇದೆ, ಹೋಗಕ್ಕೆ ಆಗ್ತಾ ಇರಲಿಲ್ಲ ನಮಗೆ. ಇಲ್ಲಿ ಮಂಗಳವಾರ ಶುಕ್ರವಾರ ಸಖತ್ ರಶ್ ಇರುತ್ತೆ, ಪೂಜೆ ಇರೋದೇ ಅದೆರಡೇ ವಾರ ಅಂತೆ. ಮಿಕ್ಕಿದ ವಾರ ಏನು ರಶ್ ಇರಲ್ಲ, ಮಾಡ್ಕೊಂಡು ಹೋಗ್ಬಹುದು. ಬಟ್ ಇಷ್ಟು ಜನ ಸೇರೋದು ದೇವಿ ವಾರ ಅಲ್ವಾ, ಮಂಗಳವಾರ ಶುಕ್ರವಾರ ಅಂತ ಹೇಳ್ತಾರೆ. ಅಲ್ಲಿ ಕೆಳಗಡೆ ಒಂದು ತೊಟ್ಲು ಇಟ್ಟಿದ್ದಾರೆ, ಅದ್ರೊಳಗಡೆ ನಾವು ತೊಟ್ಲು ಹಾಕ್ಬಹುದು. ಒಳಗಡೆ ಹೋಗ್ಬೇಕು. ನಾನು ವೆಯ್ಟ್ ಮಾಡಿ ಹೆಂಗೋ ಗೊತ್ತಿಲ್ಲ, ಸಂಧಿಯಲ್ಲಿ ತೂರ್ಕೊಂಡು ಹೊರ್ಟೋಗ್ಬಿಟ್ಟಿದ್ದೀನಿ. ಜನ ಜನ ಅಂತ ನಿಂತ್ಕೊಂಡ್ರೆ ಆಗಲ್ಲ, ಬಟ್ ಹೋಗ್ಲೇಬೇಕು. ನಮಗೆ ಪೂಜೆ ಮಾಡಿದ್ದು ಕಂಫರ್ಟ್ ಅನ್ಸ್ಬೇಕು ಅಂದ್ರೆ ಹೋಗಿ ಅಲ್ಲೇ ಪೂಜೆ ಮಾಡ್ಕೊಂಬನ್ನಿ, ಜನ ಇದ್ರೂ ಪರವಾಗಿಲ್ಲ. ಯಾಕಂದ್ರೆ ವರ್ಷಕ್ಕೆ ಒಂದ್ಸತಿ ಮಾಡೋದಲ್ವಾ ಇದು. ಕೆಲವೊಬ್ರು 3 ವರ್ಷಕ್ಕೆ ಒಂದ್ಸತಿನೂ ಮಾಡ್ತಾರೆ. ಇದೆಲ್ಲ ತಗೊಂಡೋಗಿ ಅಲ್ಲಿ ಈ ಕಡೆ ವಿಗ್ರಹ ಇದೆ ಕಲ್ಲಿಂದು, ಅಲ್ಲಿಗೂ ಅರ್ಶಿನ ಕುಂಕುಮ ಹೂವು ಇಡಿ. ಮತ್ತೆ ಇಲ್ಲಿ ಮುಂದೆ ಇದೆಯಲ್ಲ ಅಲ್ಲೂ ಅರಿಶಿನ ಕುಂಕುಮ ಬಾಳೆಹಣ್ಣು ಹೂವೆಲ್ಲ ಇಟ್ಟು ತೆಂಗಿನಕಾಯಿ ಒಡೆದು ಆ ನೀರನ್ನ ಅಲ್ಲೇ ಹಾಕಿ ಒಂದು ತೆಂಗಿನಕಾಯಿ ಹೋಳನ್ನ ವಾಪಸ್ ತೊಗೊಂಬನ್ನಿ. 2 ಬಾಳೆಹಣ್ಣು 2 ತೆಂಗಿನಕಾಯಿ ವಾಪಸ್ ತೊಗೊಂಬನ್ನಿ. 2 ಬಾಳೆಹಣ್ಣು ಒಂದು ಹೋಳು ತೆಂಗಿನಕಾಯಿ ಅಲ್ಲೇ ಇಡಿ. ಎಲ್ಲ ಇಟ್ಬಿಟ್ಟು ಪೂಜೆ ಮಾಡಿಕೊಂಡು ತೊಟ್ಲನ್ನ ಅಲ್ಲಿ ಕೆಳಗೆ ಹಾಕ್ತೆ, ವಿಡಿಯೋ ಮಾಡೋಕ್ಕಾಗಲಿಲ್ಲ. ಅದು ಬೆಳ್ಳಿ ತೊಟ್ಲು ಹರಿಸ್ಕೊಂಡಿದ್ದೆ ಅದು. ನೆಕ್ಸ್ಟು ಬಂದು ಇಲ್ಲಿ ಎಲ್ರಿಗೂ ಅರಿಶಿನ ಕುಂಕುಮ ಕೊಟ್ಟೆ. ನೀವು ಅರಿಶಿನ ಕುಂಕುಮಕ್ಕೆ ನಿಮ್ಮ ಅನುಸಾರ ಒಂದು ಬಾಳೆಹಣ್ಣು ಇಡ್ತೀರೋ, 2 ಬಾಳೆಹಣ್ಣು ಇಡ್ತೀರೋ, ಅಥವಾ ಅಲ್ಲಿ ಮಾಡಿಟ್ಟಿರ್ತೀರಲ್ಲ ಚಿಗ್ಲಿ ತಮಟ, ಅದನ್ನು ಒಂದು ಸ್ವಲ್ಪ ಸ್ವಲ್ಪ ಮುರಿದು ಇಟ್ಕೊಡ್ತೀರೋ, ಅಥವಾ ಬರೀ ಬಾಳೆಹಣ್ಣು ವೀಳ್ಯದೆಲೆ ಅಡಿಕೆ ಹೂವು ಅರಿಶಿನ ಕುಂಕುಮ ಕೊಡ್ತೀರೋ, ಅಥವಾ ನಿಮ್ಮ ಈ ಮನೆತನದಲ್ಲಿ ಹೆಂಗೆ ಬಂದಿದೆಯೋ ಹಂಗೆ ಕೊಡಿ. ನಾನು ಅರಿಶಿನ ಕುಂಕುಮ ಬಾಳೆಹಣ್ಣು ಹೂವು ಕೊಟ್ಟೆ. ಮತ್ತು ಅದು ಎಳ್ಳುಂಡೆ ಅಕ್ಕಿದು ಮತ್ತು ಕಡಲೆ ಬೆಲ್ಲದ್ದೇನು ಕೊಡಲಿಲ್ಲ. ಎಲ್ಲರೂ ಅಲ್ಲಿರೋರು ಕೊಡ್ತಿದ್ರು, ನಿಮ್ಗೆ ಇಷ್ಟ ಆದರೆ ನೀವು ಕೊಡಬಹುದು. ಹಿಂಗೇ ಮಾಡಬೇಕು ಅಂತ ಏನಿದ್ದಿಲ್ಲ. ಕೊನೆಗೆ ನಾನು ನಮ್ಮ ಅತ್ತೆ ಇಬ್ಬರು ಅರಿಶಿನ ಕುಂಕುಮ ತೊಗೊಂಡ್ವಿ. ನೆಕ್ಸ್ಟ್ ಅಲ್ಲೆಲ್ಲ ಕ್ಲೀನ್ ಮಾಡೋಕ್ಕೆ ಆಂಟಿ ಬರ್ತಾರೆ. ನೀವು ಎಲ್ಲ ಎತ್ಕೊಂಬಿಡ್ಬೇಡಿ ಅಲ್ಲಿ ಪೂಜೆ ಮಾಡಿರುವಾಗ. ಅವ್ರಿಗೂ ಎಳ್ಳುಂಡೆ ಒಂದು ಅಕ್ಕಿ ಹಿಟ್ಟಲ್ಲಿ ಮಾಡಿರ್ತೀವಲ್ಲ ಉಂಡೆ, ಅದನ್ನು ಅಲ್ಲೇ ಬಿಡಿ, ಅವ್ರು ಎತ್ಕೊತಾರೆ. ಮತ್ತು ಅವರು ದಕ್ಷಿಣೆ ಕೇಳ್ತಾರೆ, ಅವ್ರಿಗೂ ಕೊಡಿ. ಮತ್ತು ಕಾಯಿ ಒಂದು ಹೋಳು ಮತ್ತು ಬಾಳೆಹಣ್ಣು ಎಲ್ಲ ಅಲ್ಲೇ ಬಿಡಿ ಸ್ವಲ್ಪ ಅವರಿಗೆ, ಅವ್ರು ಎತ್ಕೊತಾರೆ. ಅಲ್ಲೆಲ್ಲ ಅವರೇ ಕ್ಲೀನ್ ಮಾಡೋದು, ಮೇಂಟೆನೆನ್ಸ್ ಮಾಡೋದು. ಎಷ್ಟು ಜನ ಹೋದರೂ ಮಾಡಬಹುದು. ಎಲ್ಲ ಹೆಣ್ಮಕ್ಳು ಅಷ್ಟೇ, ಮಕ್ಳು ಇಲ್ಲದೆ ಇರೋರು, ಮದುವೆ ಆಗದೆ ಇರೋರು, ಏನಾದರೂ ಹೆಲ್ತ್ ಇಶ್ಯೂಸ್ ಇರೋರು ಎಲ್ಲರೂ ಬಂದು ಇಲ್ಲಿ ಗಂಗಮ್ಮನ ಮಾಡ್ತಾರೆ. ಆ ತಾಯಿ ಎಲ್ರಿಗೂ ತುಂಬ ಒಳ್ಳೇದು ಮಾಡಿದ್ದಾರೆ.
ಮಾಡ್ತಾನೂ ಇದ್ದಾರೆ. ನಾನು 5 ವರ್ಷದ ಹಿಂದೆ ಇಲ್ಲಿಗೆ ಬಂದಿದ್ದೆ, ಸೇಮ್ ಇಷ್ಟೇ ಜನ ಇದ್ದರು, ಇವಾಗೂ ಅಷ್ಟೇ ಜನ ಇದ್ದಾರೆ ನೋಡಿ. ಅಂದರೆ ಅಲ್ಲಿ ಕಮ್ಯುನಿಟಿ ಎಲ್ಲ ಸೇರಿ ಈ ರೀತಿ ಮಾಡಿರೋದು ತುಂಬ ಹೆಲ್ಪ್ ಆಗುತ್ತೆ ಗಂಗಮ್ಮನ ಮಾಡೋಕೆ ಹೋಗೋರಿಗೆ. ಅಲ್ಲಿ ಇಲ್ಲ ಅಂದರೆ ತುಂಬ ಬಿಸಿಲಾಗ್ಬಿಡ್ತಿತ್ತು, ನಿಂತ್ಕೊಂಡು ಮಾಡೋಕ್ಕೂ ಆಗಲ್ಲ, ಅಷ್ಟು ಬಿಸಿಲಾಗ್ತಿತ್ತು. ಇವಾಗಲೇ ಬೇಸಿಗೆ ಶುರುವಾಗಿದೆಯಲ್ಲ, ತುಂಬ ಜನ ಶಿವರಾತ್ರಿಗೆ ಗಂಗಮ್ಮನ ಮಾಡ್ತಾರೆ.
ಎಷ್ಟು ಜನ ಕೊಡೋದು?
ಇನ್ನು ನಾವು ಮುಗಿಸ್ಕೊಂಡು ಹೊರಟ್ವಿ. ಅಲ್ಲಿ ಡ್ರೆಸ್ ಚೇಂಜ್ ಮಾಡಬೇಕಲ್ಲ, ಆ ಕಡೆ ರೂಮ್ಗಳಿದ್ದಾವೆ ಲೇಡೀಸ್ಗೆ. ಪ್ರಕೃತಿ ಮಡಿಲಲ್ಲಿ ಇದು ಅದ್ಭುತವಾದಂಥ ದೇವಸ್ಥಾನ ಅಂತ ಹೇಳ್ಬಹುದು. ತುಂಬ ಚೆನ್ನಾಗಿದೆ ಅಲ್ಲೆಲ್ಲ ನೇಚರ್ ನೋಡೋದಕ್ಕೆ. ಆ ಕೆರೆ ಆಗಿರಲಿ ಎಲ್ಲ. ಲಾಸ್ಟ್ ಟೈಮ್ ತುಂಬ ತುಂಬಿತ್ತು, ಈಗ ಸ್ವಲ್ಪ ನೀರು ಕಡಿಮೆ ಆಗಿದೆ. ರೋಡಲ್ಲೂ ಅಷ್ಟೇ ಫ್ರೆಂಡ್ಸ್, ನಾವು ಹೋಗ್ತಾ ಎಲ್ಲ ಗಿಡಗಳು ಚಿಗುರಿತ್ತು, ಮರಗಳು ಒಂದೊಂದು ಸಣ್ಣ ಸಣ್ಣ ಹೂವುಗಳು ರೋಡಲ್ಲೆಲ್ಲ ಬಿಟ್ಟಿತ್ತು. ತುಂಬ ಖುಷಿ ಆಗುತ್ತೆ ಅದು ನೋಡೋಕ್ಕೆ. ಇಲ್ಲಿ ನೋಡಿ ಕೊಕ್ಕರೆಗಳು ಎಷ್ಟು ಚೆನ್ನಾಗಿ ನೀರು ಕುಡಿತಿದೆ ನೀರಲ್ಲಿ. ಇನ್ನು ಗಂಗಮ್ಮನ ಪೂಜೆ ಮಾಡಿದ್ದಾಯಿತು. ಇನ್ನು ಮಡ್ಲಕ್ಕಿ ಒಂದು ಕೊಡಬೇಕು ನಮಗೆ. ಅಷ್ಟರಲ್ಲಿ ಅಷ್ಟು ಪೂಜೆ ಮಾಡ್ಕೊಂಡು ಬರೋ ಅಷ್ಟರಲ್ಲಿ 12:30 ಆಗಿದೆ. ಇನ್ನು ನಾನು ಡ್ರೆಸ್ ಚೇಂಜ್ ಮಾಡಿಕೊಂಡು ಆ ದೇವಿಗೆ ಕೈ ಮುಕ್ಕೊಂಡು ಅಲ್ಲಿಂದ ಹೊರಟ್ವಿ. ಅಲ್ಲೇ ಕೆಲವೊಬ್ಬರು ಇಡ್ಲಿ ಎಲ್ಲ ಮಾರ್ತಾಯಿದ್ರು. ಬೆಳಗ್ಗೆಯಿಂದ ಉಪವಾಸ ಇದ್ವಲ್ಲ, ಸೊ ಹಂಗಾಗಿ ಅಲ್ಲೇ ಒಂದು ಇಡ್ಲಿ ತೊಗೊಂಡೆ. ಇಡ್ಲಿ ತೊಗೊಂಡು ನನ್ನ ಮಗ ನಾನು ತಿಂತೀನಿ ಅಂದ, ಸೊ ಹಂಗಾಗಿ ಅವನಿಗೂ ಸ್ವಲ್ಪ ತಿನ್ನಿಸ್ಕೊಂಡು ನೆಕ್ಸ್ಟ್ ಅಲ್ಲಿಂದ ಹೊರಟ್ವಿ. ಅಲ್ಲಿಂದ ಸ್ಟ್ರೈಟ್ ಬಂದರೆ ಇದು ನೋಡಿ ಗಂಗಮ್ಮ ತಾಯಿ ದೇವಸ್ಥಾನ. ಇಲ್ಲಿ ನಾನು ಈ ದೇವಿಗೆ ಮಡ್ಲಕ್ಕಿ ಕೊಡಬೇಕು ಅಂತೇಳಿ ಒಂದು ಸೀರೆ, ಅಕ್ಕಿ, ಅರ್ಧ ಕೊಬ್ಬರಿ, ಒಂದು ಬೆಲ್ಲ, ವೀಳ್ಯದೆಲೆ ಅಡಿಕೆ ಮತ್ತು ದಕ್ಷಿಣೆ ಇಟ್ಬಿಟ್ಟು ತೆಂಗಿನಕಾಯಿ, ಬಾಳೆಹಣ್ಣು ಮಾಮೂಲಿ ಪೂಜೆಗೆಲ್ಲ ತಗೊಂಡ್ವಿ. ಕೊಟ್ಬಿಟ್ಟು ಮಡ್ಲಕ್ಕಿ ಕೊಟ್ಬಿಟ್ಟು ಪೂಜೆ ಮಾಡಿಸ್ಕೊಂಡು ಮನೆಗೆ ಹೊರಡಬೇಕು. ಫಸ್ಟ್ ಟೈಮ್ ಗಂಗಮ್ಮನ ಮಾಡೋರು ಬರೀ ಬ್ಲೌಸ್ ಪೀಸ್ ಇಡಬೇಕು ಅಂತ ಹೇಳಿದ್ರು ಅಲ್ಲೊಬ್ಬರು. ನನಗೂ ಅಷ್ಟು ನೀಟಾಗಿ ಗೊತ್ತಿರಲಿಲ್ಲ. ನಾನು ಫಸ್ಟ್ ಟೈಮ್ ಸೀರೆನೇ ತೊಗೊಂಡೋಗಿದ್ದೆ. ಕೇಳ್ಬಿಟ್ಟು ಮಾಡ್ತೀವಲ್ಲ, ಸೊ ಹಂಗಾಗಿ ನೀವು ಒಂದು ಸತಿ ಕೇಳಿಬಿಟ್ಟು ಮಾಡಿ, ಸೀರೆ ಇಡ್ಬೋದಾ ಬ್ಲೌಸ್ ಪೀಸ್ ಇಡ್ಬೋದಾ ಅಂತ ಹೇಳಿ.
ಎಲ್ಲರೂ ನೋಡಿ ಅಷ್ಟು ಸ್ಯಾರಿ ಕೊಟ್ಟಿದ್ದಾರೆ ದೇವಿಗೆ. ದೇವಿನೂ ಅಷ್ಟೇ ತುಂಬ ಲಕ್ಷಣವಾಗಿ ಕಾಣಿಸ್ತಿದೆ. ಶುಕ್ರವಾರ ಮಂಗಳವಾರನೇ ಅಂತ ಇಲ್ಲಿ ಪೂಜೆ. ನಾವು ಪೂಜೆ ಮಾಡಿಕೊಂಡು ಅವರು ಕುಂಕುಮ ಮತ್ತು ಬಳೆಗಳು ಕೊಡ್ತಾರೆ, ಎಲ್ಲ ಮುತ್ತೈದೆಯರು ಇಟ್ಕೊಳ್ಳಿ ಅಂತ. ಸೊ ಎಲ್ಲರೂ ಕುತ್ಕೊಂಡು ಇಟ್ಕೊಂಡ್ವಿ. ಮಡ್ಲಕ್ಕಿ ಕೊಟ್ಟಿದ್ವಿ, ಕುಂಕುಮ ಮತ್ತು ಅಕ್ಕಿ ವಾಪಸ್ ಕೊಡ್ತಾರೆ. ಉಯ್ಯಾಲೆ ಮೇಲೆ ಕೂರಿಸಿದ್ರು, ಇದು ದೇವಿ ಮೆರವಣಿಗೆ ದೇವರು ಅನಿಸುತ್ತೆ. ಸೊ ಅದನ್ನು ತೂಗ್ಬಿಟ್ಟು ನಾವು ಅಲ್ಲಿಂದ ಹೊರಟ್ವಿ. ಎಲ್ರಿಗೂ ಆ ತಾಯಿಯ ಅನುಗ್ರಹ ಸಿಗಲಿ ಅಂತ ಕೇಳ್ಕೊಳ್ತಾ ನಾನು ಈ ಬ್ಲಾಗ್ನ ಇಲ್ಲೇ ಎಂಡ್ ಮಾಡ್ತಿದ್ದೀನಿ. ಈ ವಿಡಿಯೋ ಯಾರ್ಯಾರಿಗೆ ಇಷ್ಟ ಆಯಿತು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಗಂಗಮ್ಮನ ಮಾಡೋಕ್ಕೆ ನಿಮಗೂ ಅನುಕೂಲ ಆಗುತ್ತೆ ಅಂದ್ಕೊತೀನಿ. Thank you for watching.